ಕೆ.ಟಿ.ಶ್ರೀಕಂಠೇಗೌಡ ಮನವೊಲಿಸಲು ಜೆಡಿಎಸ್ ಮುಖಂಡರ ಯತ್ನ, ಸಭೆಯಲ್ಲಿ ತಳ್ಳಾಟ, ನೂಕಾಟ. ವಿಧಾನ ಪರಿಷತ್ ಚುನಾವಣೆಯ ಹಿನ್ನೆಲೆ ಜೆಡಿಎಸ್ನಲ್ಲಿ ಬಂಡಾಯದ ಬಿಸಿ ತಟ್ಟಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿಯಲ್ಲಿ ಗೊಂದಲ ಉಂಟಾಗಿದೆ. ಜೆಡಿಎಸ್ನಿಂದ ಟಿಕೆಟ್ ವಂಚಿತರಾದ ಕೆ.ಟಿ.ಶ್ರೀಕಂಠೇಗೌಡ ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಶ್ರೀಕಂಠೇಗೌಡ ಮನವೊಲಿಸೋದಕ್ಕೆ ಜೆಡಿಎಸ್ ಮುಖಂಡರಾದ ಸಾರಾ ಮಹೇಶ್, ಜಿಟಿ ದೇವೇಗೌಡ, ಪುಟ್ಟರಾಜು ಕಸರತ್ತು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಇಂದು ನಡೆದ ಸಭೆಯಲ್ಲಿ ಬೆಂಬಲಿಗರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸಭೆಯಲ್ಲಿ ನೂಕಾಟ, ತಳ್ಳಾಟ ಶುರುವಾಗಿ ಗೊಂದಲ ಕೂಡ ಹೆಚ್ಚಾಗಿದೆ. ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸದಂತೆ ಮುಖಂಡರು ಮನವಿ ಮಾಡಿದ್ದಾರೆ. ಮನವಿಗೆ ಕೆ.ಟಿ.ಶ್ರೀಕಂಠೇಗೌಡ ಹಾಗೂ ಬೆಂಬಲಿಗರು ಸ್ಪಂದಿಸಿಲ್ಲ. ಕೊನೆಗೂ ಜೆಡಿಎಸ್ ಮುಖಂಡರು ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ.
ಟಿಕೆಟ್ ಕೊಡ್ತೀನಿ, 5 ಕೋಟಿ ಕೊಡಿ, 4 ಕೋಟಿ ಕೊಡಿ ಅಂತ ಅಂದ್ಬಿಟ್ಟು ಎಲ್ಲ ಏನ್ರಿ?
ಸರ್, ಬೇರೆ ಕ್ಷೇತ್ರ ಏನಾದ್ರು ಮಾಡ್ಕೊಳ್ಳಿ ಗೌಡ್ರೆ. ಶಿಕ್ಷಕರ ಕ್ಷೇತ್ರ ಇದೆಯಲ್ಲ, ನೀವು ದಯಮಾಡಿ ಶಿಕ್ಷಕರ ಕ್ಷೇತ್ರ ಇದೆಯಲ್ಲ ಸರ್, ಅದ್ರ ಮಾನ ಮರ್ಯಾದೆ. ಭಾರತದ ಸೇವೆಯಲ್ಲಿ ಬಂದಿರೋರು ಅವ್ರು. ಮುಂದಿನ ಭವಿಷ್ಯ ಏನ್ ಸರ್ ಅವ್ರದ್ದು? ಓಲಿ ಮಾತಾಡೋರವ್ರೆ ನಮ್ಮ ಪರ ಧ್ವನಿ ಎತ್ತಿ ಸಭೆನಲ್ಲಿ.
ನೀವು ದೇವೇಗೌಡರ ಜೊತೆ ಹೋಗ್ತಾ ಇದ್ದೀರಾ.